ನೌಕರರ ಸಂಘದಿಂದ ಮತದಾನ ಜಾಗೃತಿ ಬೈಕ್ ಜಾಥಾ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿ ಏಪ್ರಿಲ್ ಇಪ್ಪತ್ತ್ ಮೂರರಂದು ಕರ್ನಾಟಕ ರಾಜ್ಯ ನೌಕರರ ಸಂಘದ ಕೂಡ್ಲಿಗಿ ಘಟಕದಿಂದ ತಾಲೂಕು ಆಡಳಿತ ತಾಲೂಕು ಪಂಚಾಯತ್ ಹಾಗೂ ಚುನಾವಣಾ ಇಲಾಖೆ ಮತ್ತು ಸ್ವೀಪ್ ಸಮಿತಿ ಸಹಯೋಗದಲ್ಲಿ ಮತದಾನ ಜಾಗೃತಿ ಬೈಕ್ ಜಾಥಾ ನಡೆಯಿತು ಮತದಾನ ಜಾಗೃತಿ ಜಾಥಾವು ಪಟ್ಟಣದ ಶ್ರೀ ವಾಲ್ಮೀಕಿ ವೃತ್ತದಿಂದ ಆರಂಭವಾಗಿ ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತ ಎಸ್ಎವಿಟಿ ವಿಟಿ ಕಾಲೇಜ್ ಹತ್ತಿರ ಸಾಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಸಾಗಿ ಹಲವು ವೃತ್ತಗಳ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಸಾಗಿ ಮತದಾನದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಲಾಯಿತು ಜಾಥಾದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಸರ್ವ ಪದಾಧಿಕಾರಿಗಳು ಸರ್ವ ಸದಸ್ಯರು ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗಿಯಾಗಿದ್ದರು ವರದಿ ವಿಜಯ ಋಷಭೇಂದ್ರ ಮಹಾಯೋಧ ನ್ಯೂಸ್ ಕೂಡ್ಲಿಕ್ಕೆ ಮತದಾನ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು ಪವಿತ್ರವಾಗಿರ್ತಕ್ಕಂಥದ್ದು ಈ ದೇಶಕ್ಕೆ ಪ್ರತಿಯೊಬ್ಬರು ಮತ್ತೊಬ್ಬ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿತವಾದ ಒಂದು ಶಕ್ತಿ ಸಾಮರ್ಥ್ಯ ಅಂತಂದ್ರೆ ಅದು ಮತದಾನ ಆ ಮತದಾನವನ್ನು ನಾವು ಯಾರು ಕೂಡ ಪ್ರಶಿಕ್ಷೆಯನ್ನು ಮಾಡಬಾರ್ದು ಹದಿನೆಂಟು ವರ್ಷ ಪಟ್ಟವರು ಎಷ್ಟೇ ವಯಸ್ಸಾಗಿರ್ಲಿ ಅವರೆಲ್ಲರೂ ಕೂಡ ಮತದಾನವನ್ನು ಮಾಡಲಿಕ್ಕೆ ಅವಕಾಶಗಳನ್ನ ಈ ಸಂವಿಧಾನ ಮತ್ತು ಚುನಾವಣಾ ಆಯೋಗ ತಂದು ಹಾಗಾಗಿ ತಾವೆಲ್ಲರೂ ಕೂಡ ಮತದಾನಕ್ಕೆ ಕಡ್ಡಾಯವಾಗಿ ಆಗಲಾಗಬೇಕು ನೋಡಿ ಎಂಬತ್ತು ವರ್ಷ ಬೇಕು ಏನಾದರೂ ಏನಾದ್ರು ಇದ್ರೆ ಮನೆ ಮನೆಗೆ ಹೋಗಿ ಅವರನ್ನ ಮತದಾನವನ್ನು ಮಾಡ್ತಕ್ಕಂಥ ಸೇವೆ ಕೂಡ ಕಂಡವಾರ ಇಷ್ಟು ಎಷ್ಟು ಮತದಾನಕ್ಕೆ ಮತದಾನಕ್ಕೆ ಎಷ್ಟು ಒಂದು ಶಕ್ತಿ ಸಾಮರ್ಥ್ಯ ಇರತಕ್ಕಂಥದ್ದು ನೀವು ಮನವಾಡಬೇಕಾಗಿದೆ ಹಾಗಾಗಿ ಜಿಲ್ಲೆಯಲ್ಲಿ ಐ ಟಿ ಪಿ ಟಿ ಅಂತಹ ಬೆಂಗಳೂರಂತಹ ನೌಕರರು ಮನೆಯಲ್ಲಿ ರಜೆ ರಜೆ ಸಿಕ್ತು ಅಂತ ಹೇಳಿ ಅವರು ಮೋಜು ಮಸ್ತಿ ಹೋಗ್ತಾರೆ ದಯಮಾವಳಿ ಆ ಮೋಜು ಮಸ್ತಿಯನ್ನ ನಾವು ಒಂದು ದಿನ ಮೋಜು ಮಸ್ತಿಯನ್ನ ಮಾಡಿದ್ರೆ ಒಂದಿನ ಸರ್ಕಾರಗಳನ್ನ ನಿರ್ಧಾರ ಮಾಡಬೇಕಂತ ಈ ಮತದಾನದ ಹಕ್ಕಿನಿಂದ ಇಂತಹ ಸರ್ಕಾರಗಳನ್ನೂ ಬರು ಕೋರಿಕೆಯನ್ನು ಮತದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನ ವಿಶೇಷವಾಗಿ ನಮ್ಮ ಕೋರಿಕೆ ಸೈಟ್ನಲ್ಲಿ ನಮ್ಮ ಹರಿಕುಮಾರ್ ಸರ್ ಬಂದ ನಂತರ ಮತ್ತು ನಮ್ಮ ಹಿರಿಯರವರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ ಕಳೆದ ವರ್ಷ ಕೂಡ ಇದೇ ರೀತಿ ಮೂಲವಾಗಿ ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ಆ ಮತ್ತಿನ ಪರಿಸರದಿಂದ ಯಾವ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾದ ತಮ್ಮೇ ಒಂದಿಸಿ ನನ್ನ ಮಾತಿಗೆ ಹೇಳ್ತೇನೆ ಮತದಾನ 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 ಜಾಗೃತಿ ಬಗ್ಗೆ ಮತ್ತು ಮತದ ಮೌಲ್ಯದ ಬಗ್ಗೆ ಸುರಿತರವಾಗಿ ಮಾತಾಡ್ತಕ್ಕಂಥ ನೌಕರ ಸಂಘ ಶಿವರಾಜ್ ಸರ್ಗೆ ಧನ್ಯವಾದಗಳು ಮಾನ್ಯ ಕ್ಷೇತ್ರ ಶಿವನ ಜಾಗ ಗುರುತು ಈಗ ಎಲ್ಲ ಸರ್ಕಾರಿ ಸಮಸ್ತ ಸರ್ಕಾರಿ ನೌಕರರು ಇಂದಿನ ಒಂದು ಬೈಕ್ ರ್ಯಾಲಿ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕಿನೇ ಲೋಕಸಭಾ ಚುನಾವಣೆ ಜಾಗೃತಿ ಮೂಡಿಸುವ ಈಗ ಪಟ್ಟಣದ ಪಡೆಯಪುರದಲ್ಲಿ ಇಟ್ಟ ಈ ವಾಲ್ಮೀಕಿ ಸಕಲ್ವಲ್ಲೂ ಎಲ್ಲ ಬೈಕ್ ರ್ಯಾಲಿ ಮೂಲಕ ಜಾಗೃತಿ ಮಾಡತಕ್ಕಂಥ ಕಾರ್ಯಕ್ರಮವನ್ನು ತಾಳಕರಣೆ ಈ ಒಂದು ಒಂದು ಈ ಒಂದು ಅಧ್ಯಕ್ಷತೆಯನ್ನ ಅಧ್ಯಕ್ಷತೆಯನ್ನು ತಾಲೂಕು ಸಮಿತಿ ಅಧ್ಯಕ್ಷರು ಹಾಗೂ ನಮ್ಮ ತಾಲೂಕು ಪಂಚಾಯಿತಿ ರವಿ ಸರ್ ಅವರು ಸ್ವಾಗತವನ್ನು ಬಯಸ್ತಾ ಅದೇ ರೀತಿಯಾಗಿ ನಮ್ಮ ಹೆಚ್ಚಿನ ಅಧ್ಯಕ್ಷ ಬದಲರಾಮ್ ಕಣಂಕರ್ಗಳು ಹಾಗೂ ನಮ್ಮ ಮಿಟೇರಿಯನ್ಸು ಮತ್ತು ನಮ್ಮ ಕಲ್ಯಾಣ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪ್ರಾಥಮಿಕ ಕಲಾ ಶಿಕ್ಷಣದ ಅಧ್ಯಕ್ಷರು ಹಾಗೂ ಪ್ರೌಢ ಕಲಾ ಅಧ್ಯಕ್ಷರು ಎಲ್ಲ ಸಮಸ್ತ ಎಲ್ಲರಿಗೂ ಒಂದು ಈ ಒಂದು ಈ ಸ್ನೇಹಿತ ಪದಕ್ಕೆ ವತಿಯಿಂದ ನಡೀತಕ್ಕಂಥ ಈ ಒಂದು ಬೈಕ್ ರ್ಯಾಲಿಗೆ ಸ್ವಾಗತವನ್ನು ಬಯಸಿ ಈ ಒಂದು ಈ ಒಂದು ಖ್ಯಾತದ ಪರವಾಗಿ ನಮ್ಮ ಚೌಕಸನ್ನು ಲೆಕ್ಕ ಇವತ್ತು ಅವರು ಮಾತನಾಡಬೇಕಾಗಿ ನಡೆಸ್ಕೊಳ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮೇ ತಿಂಗಳ ಏಳನೇ ತಕ್ಕದಲ್ಲಿ ನುಡಿತಕ್ಕಂಥ ಬಳ್ಳಾರಿ ವಿಧಾನ ಲೋಕಸಭಾ ಚುನಾವಣೆಯ ಅಂಗವಾಗಿ ಎಲ್ಲ ಮತದಾರನ್ನ ಜಾಗೃತಿಗೊಳಿಸ ಎಲ್ಲ ಅದರಿಂದ ವರ್ಷ ಮೇಲ್ಪಟ್ಟ ಎಲ್ಲ ನಾಗರಿಕರು ಮತದಾನವನ್ನ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ತಾಲೂಕು ಸಮಿತಿ ತಾಲೂಕು ಪಂಚಾಯಿತಿ ತಾಲೂಕು ಕಚೇರಿ ಗೌರವ ಸಂಘ ಪ್ರೌಢಶಾಲಾ ಶಿಕ್ಷಕರ ಸಂಘ ಪ್ರೌಢಶಾಲಾ ಶಿಕ್ಷಕರ ಸಂಘ ಹಾಗೆ ವಿವಿಧ ಎಲ್ಲ ಸಂಘಟನೆಗಳು ಮತ್ತೆ ಎಲ್ಲ ಅಧಿಕಾರಿಗಳ ಒಂದು ಇವತ್ತು

ನಾನು ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ತೇನೆ ಹನಿ ಹನಿ ಕೂಡಿದರೆ ಅಲ್ಲ ತಟ್ಟಿದೆ ಪ್ರತಿಯೊಂದು ಮತಗಳು ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು ನಾವು ಒಂದು ಮತ ಹಾಕಿದ್ರೆ ನನ್ನಿಂದ ಏನಾಗುತ್ತೆ ಬಿಡೋ ಬಿಟ್ರೆ ಅನ್ನುವ ಒಂದು ಆಫ್ಕಾಲಜಿ ಅಥವಾ ಒಂದು ಬೇಜವಾಬ್ದಾರಿ ತನ